ಯಮುನಾ ತೀರದಲ್ಲಿ ಆ ರಾತ್ರಿ ವಿಭಿನ್ನವಾಗಿತ್ತು. ಗಾಳಿ ನಿಶ್ಶಬ್ದವಾಗಿತ್ತು. ಜಗವೆಲ್ಲ ನಿದ್ರೆಯಲ್ಲಿದ್ದರೂ ರಾಧೆಯ ಕಣ್ಣುಗಳಲ್ಲಿ ಮಾತ್ರ ನಿದ್ರೆ ಕಾಣೆಯಾಯಿತು. ಚಂದ್ರನ ಬೆಳಕು ಆಕೆಯ ಕಣ್ಣೀರಿನ ಹೊಳೆಯ ಮೇಲೆ ಬೀಳುತ್ತಿತ್ತು. ಅದರಲ್ಲಿ ಕೃಷ್ಣನ ನೆನಪು ಹೊಳೆಯುತ್ತಿತ್ತು. ಅವನು ಬಂದು ಬಾಂಸೂರಿ ನುಡಿಸಿದ ಕ್ಷಣಗಳು ಇನ್ನೂ ಆಕೆಯ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ನಗುವಿನಲ್ಲಿ ಮಾತಾಡಿದ ಅವನ ವಾಣಿ, ಪ್ರೀತಿಯಲ್ಲಿ ಮೋಹಿಸಿದ ಅವನ ದೃಷ್ಟಿ ಎಲ್ಲವೂ ಕನಸಿನಂತೆ ಕಾಣುತ್ತಿದ್ದವು. ಆದರೆ ಇವತ್ತೀಗ ಆ ಕನಸು ಮುರಿದು ಹೋಗಿದೆ. ಗೋಕುಲದ ಬೀದಿಗಳು ಖಾಲಿಯಾಗಿವೆ. ಹೂಗಳ ಪರಿಮಳಕ್ಕೂ ಜೀವವಿಲ್ಲದಂತೆ ತೋರುತ್ತಿತ್ತು. ರಾಧೆಯ ಹೃದಯದಲ್ಲಿ ಕೃಷ್ಣ ಶಾಶ್ವತವಾಗಿ ನೆಲೆಸಿದ್ದರೂ ಅವನ ಹತ್ತಿರ ಬಾಳುವ ಸೌಭಾಗ್ಯ ಆಕೆಗೆ ಸಿಕ್ಕಿರಲಿಲ್ಲ. ತನ್ನೊಳಗೆ ಮೌನವಾಗಿ ಆಕೆ ಕೇಳಿಕೊಂಡಳು, ಏನು ಈ ಪ್ರೀತಿ? ಏಕೆ ಈ ದೂರ? ಅವನು ನನ್ನ ಉಸಿರು, ಆದರೆ ನನ್ನ ಕೈಗೆ ಸಿಗದ ಕನಸು. ಜಗದ ಕರ್ತವ್ಯಗಳು ಕೃಷ್ಣನನ್ನು ದೂರ ಕೊಂಡೊಯ್ದವು. ರಾಧೆಯ ಕನಸು, ಅವನ ಜೊತೆ ಶಾಶ್ವತ ಬದುಕು, ಕಣ್ಣೀರಲ್ಲಿ ಕರಗಿಬಿಟ್ಟಿತು. ಮೇಲಿನ ಚಂದ್ರನು ಆಕೆಯ ದುಃಖಕ್ಕೆ ಸಾಕ್ಷಿಯಾದಂತೆ ಮೋಡದ ಹಿಂದೆ ಅಡಗಿ ಹೋದ. ಹಾಗೆಯೇ ರಾಧೆಯ ಪ್ರೀತಿಯ ಬೆಳಕು ಕೂಡ ಕಣ್ಣೀರಿನ ನೆರಳಲ್ಲಿ ಮುಸುಕಿಕೊಂಡಿತು.